ಬಸ್ ಸ್ಟ್ಯಾಂಡ್ತಾರ ಸರ್ಕಲ್ ಸರ್ಕಲ್ ಏನು ದೇವಸ್ಥಾನ ಸರ್ಕಲ್ ಸರ್ಕಲ್ ಪಾಳಗ್ ಮಾಡ್ಕೊಂಡು ಎತ್ ನೋ ಆಯ ದೇವರ ಮನ ಮನ ದೇವರ ಮೋಸವೋ ಚೆನ್ನೇ ಆರೆ ಜೋ ಮೋಸವೋ ಚೆನ್ನಾ ಪ್ತಿದೆ ಹಾ ಆ ಅಂದ್ರು ಸೂಸಕ್ರವಲದ ವಸ್ತ್ರಗಳ ಅಂದ್ರು ಇರೋ ರವರ ಲೇಟ್ ಆಯ್ತೇ ಪರವಾಳ ಇಲ್ಲ

ದೀಪದ ದೀಪ ಭೀಮ್ ನಮ್ಮ ಮಾಸ್ಕೆ ಮರಿ ಕೊಡೋಲ್ಲ ಭೀಮಮಾಸಗೆ ಹುಟ್ದಾಗ ಮಾಡೋದು ಅಂದ್ರೂ ಆಯ್ತಿಲ್ಲ ಅವಳು ನೀ ಸಿಕ್ಕಂತೆ ಮೀಟಿಂಗ <laughs> <laughs> ಏನ್ ಮೀಟಿಂಗ್ ತಿರು ಇವಾಗ ಯಾರು ಯಾರು ಹೋಗಿಲ್ಲ ಅಂದ್ರೆ ದೊಡತ್ಮ ಹೋಗುತ್ತೆ ಹೋಗ ಒಪ್ಕೊ ಬರ್ತದೆ ಅದಂತೂ ಫಿಕ್ಸ್ ಯಾರು ತೊಡಕಾಗಲ್ಲ ಯಾರು ಇಲ್ಲ ಅಂದ್ರೆ ಅಣ್ಣಪ್ಪ ನೋ

ಬಿಟ್ಟಿ ಮುಂದೆ ನೀವು ಉಂಡು ತಾಕೊಂಡ್ ಅದೇನ್ ಕೇಳಿಸ್ತಾ